ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಗುಂಟೂರು ಹಾಗೂ ಬ್ಯಾಡಗಿ ಮಾರ್ಕೆಟಲ್ಲಿ ಇವತ್ತು ಮೆಣಸಿನ್ಕಾಯಿ ಮಾರ್ಕೆಟ್ ನಡೆದಿರುತ್ತೆ. ಸೊ ಈ ಎರಡು ಮಾರ್ಕೆಟ್ಗಳಲ್ಲಿ ಯಾವ್ಯಾವ ಕಾಯಿ ಯಾವ್ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವಿನ್ನು ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಗಾದರೆ ಮೊದಲನೇದಾಗಿ ಇವತ್ತು ಬ್ಯಾಡಗಿ ಮಾರ್ಕೆಟ್ ನೋಡೋಣ. ಸೊ ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ ಎ ಸಿ ಕಾಯಿ ಬಂದಿದ್ದಾವೆ. ಹತ್ತು ಸಾವಿರ ಚೀಲಗಳು ಎ ಸಿ ಕಾಯಿ ಬಂದಿದ್ದಾವೆ. ಅದರಲ್ಲಿ ಮಾರಾಟ ಆಗಿರೋದು ಆರು ಸಾವಿರ ಎ ಸಿ ಕಾಯಿಗಳು ಮಾತ್ರ, ಆರು ಸಾವಿರ ಚೀಲಗಳು ಮಾತ್ರ ಮಾರಾಟ ಆಗಿದೆ, ಓಕೆನಾ? ಇನ್ನು ಅದರಲ್ಲಿ ಡಬ್ಬಿ ಟಾಪ್ ಕ್ವಾಲಿಟಿ ಬಂದ್ಬಿಟ್ಟು ಇಪ್ಪತ್ತ್ಮೂರು ಸಾವಿರದಿಂದ ಹಿಡಿದು ಇಪ್ಪತ್ತಾರು ಸಾವಿರದವರೆಗೂ ಮಾರಾಟ ಆಗಿದೆ. ನೋಡಿ, ಡಬ್ಬಿಕಾಯಿ ಟಾಪ್ ಕ್ವಾಲಿಟಿ ಬಂದ್ಬಿಟ್ಟು ಇಪ್ಪತ್ತ್ಮೂರು ಸಾವಿರದಿಂದ ಹಿಡಿದು ಇಪ್ಪತ್ತಾರು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು ಅದೇ ರೀತಿ ಡಬ್ಬಿ ಮೀಡಿಯಮ್ ಬೆಸ್ಟ್ ಬಂದ್ಬಿಟ್ಟು ಹದಿನೆಂಟು ಸಾವಿರದಿಂದ ಹಿಡಿದು ಇಪ್ಪತ್ತೆರಡು ಸಾವಿರದವರೆಗೂ ಮಾರಾಟ ಆಗಿದೆ, ಓಕೆನಾ? ನೆಕ್ಸ್ಟು ಕಡ್ಡಿ. ಸೊ ಕಡ್ಡಿಕಾಯಿ ನೋಡೋದಾದರೆ ಹತ್ತೊಂಬತ್ತು ಸಾವಿರದಿಂದ ಹಿಡಿದು ಇಪ್ಪತ್ನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದೆ. ನೋಡಿ, ಕಡ್ಡಿಕಾಯಿ ಬಂದ್ಬಿಟ್ಟು ಹತ್ತೊಂಬತ್ತು ಸಾವಿರದಿಂದ ಹಿಡಿದು ಇಪ್ಪತ್ನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು ನೆಕ್ಸ್ಟ್ ನೋಡೋದಾದರೆ two zero four three Syngenta ನೋಡೋದಾದರೆ ಹನ್ನೆರಡು ಸಾವಿರದಿಂದ ಹಿಡಿದು ಹದಿನೈದು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ನೋಡಿ, ಟೂ ಜೀರೋ ಫೋರ್ ತ್ರೀ ಹನ್ನೆರಡು ಸಾವಿರದಿಂದ ಹಿಡಿದು ಹದಿನೈದು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ? ಇನ್ನು double five three one seeds ನೋಡೋದಾದರೆ ಹತ್ತು ಸಾವಿರದ ಐದುನೂರಿಂದ ಹಿಡಿದು ಹದಿಮೂರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ನೋಡಿ, ಹದಿಮೂರು ಸಾವಿರದ ಐದುನೂರವರೆಗೂ double five three one seeds best top ಬಂದುಬಿಟ್ಟು ಮಾರಾಟ ಆಗಿದೆ ಹದಿಮೂರು ಸಾವಿರದ ಐದುನೂರು, ಓಕೆನಾ? ಇದಿಷ್ಟು ಬ್ಯಾಡಗಿ ಮಾರ್ಕೆಟ್ ಆಯಿತು. ಸೊ ನೆಕ್ಸ್ಟ್ ಗುಂಟೂರು ಮಾರ್ಕೆಟ್ ನೋಡೋಣ. ಸೊ ಗುಂಟೂರು ಮಾರ್ಕೆಟ್ಗೆ ಎಪ್ಪತ್ತು ಸಾವಿರ ಚೀಲಗಳು ಎ ಸಿ ಕಾಯಿ ಮಾರ್ಕೆಟ್ಗೆ ಬಂದಿರ್ತವೆ. ಅದರಲ್ಲಿ ತೇಜಕಾಯಿ ಬಂದುಬಿಟ್ಟು ಹದಿನೈದು ಸಾವಿರದಿಂದ ಹಿಡಿದು ಹದಿನೆಂಟು ಸಾವಿರದವರೆಗೂ ಮಾರಾಟ ಆಗಿದೆ. ನೋಡಿ, ಹದಿನೈದು ಸಾವಿರದಿಂದ ಹಿಡಿದು ಹದಿನೆಂಟು ಸಾವಿರದವರೆಗೂ ತೇಜಕಾಯಿ ಮಾರಾಟ ಆಗಿದೆ. ಇನ್ನು ತ್ರೀ ಡಬಲ್ ಫೈವ್ ಬ್ಯಾಡಗಿ ಬಂದುಬಿಟ್ಟು ಹನ್ನೊಂದು ಸಾವಿರದಿಂದ ಹಿಡಿದು ಹದಿನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದೆ. ನೋಡಿ, ತ್ರೀ ಡಬಲ್ ಫೈವ್ ಬ್ಯಾಡಗಿ ಹನ್ನೊಂದು ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿನಾಲ್ಕು ಸಾವಿರ, ಹನ್ನೊಂದು ಸಾವಿರದ ಐನೂರು, ಹನ್ನೆರಡು ಸಾವಿರ, ಹನ್ನೆರಡು ಸಾವಿರದ ಎಂಟುನೂರು ಈ ರೀತಿ ಹದಿನಾಲ್ಕು ಸಾವಿರದವರೆಗೂ ಕಾಯಿಗಳು ಮಾರಾಟ ಆಗಿದ್ದಾವೆ. ಇನ್ನು ಸಿಜೆಂಟಾ ಬ್ಯಾಡಗಿ ನೋಡೋದಾದರೆ ಹನ್ನೊಂದು ಸಾವಿರದಿಂದ ಹಿಡಿದು ಹದಿನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ. ನೋಡಿ, ಹನ್ನೊಂದು ಸಾವಿರದಿಂದ ಹಿಡಿದು ಹದಿನಾಲ್ಕು ಸಾವಿರದವರೆಗೂ ಪ್ರತಿ ಒಂದು ಕ್ವಿಂಟಲ್ ಹಂಗೆ ಗುಂಟೂರು ಮಾರ್ಕೆಟಲ್ಲಿ ಮಾರಾಟ ಆಗಿದ್ದಾವೆ. ಇನ್ನು ಡಿ ಡಿ ಕಾಯಿ ನೋಡೋದಾದರೆ ಹನ್ನೆರಡು ಸಾವಿರದ ಐದುನೂರಿಂದ ಹಿಡಿದು ಹದಿನಾರು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ. ನೋಡಿ, ಹನ್ನೆರಡು ಸಾವಿರದ ಐದುನೂರಿಂದ ಹಿಡಿದು ಹದಿನಾರು ಸಾವಿರದವರೆಗೆ ಮಾರಾಟ ಆಗಿದ್ದಾವೆ. ಇನ್ನು two seven three and Kubera ನೋಡೋದಾದರೆ ಹನ್ನೊಂದು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದ್ದಾವೆ. ನೋಡಿ, ಹನ್ನೊಂದು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದ್ದಾವೆ. ಇನ್ನು ಸೂಪರ್ ಟೆನ್ ನೋಡೋದಾದರೆ ಸೂಪರ್ ಟೆನ್ ಬಂದ್ಬಿಟ್ಟು ಹದಿನೈದು ಸಾವಿರದಿಂದ ಹಿಡಿದು ಹದಿನೇಳು ಸಾವಿರದವರೆಗೂ ಮಾರಾಟ ಆಗಿದೆ. ನೋಡಿ, ಸೂಪರ್ ಟೆನ್ ಬಂದ್ಬಿಟ್ಟು ಹದಿನೈದು ಸಾವಿರದಿಂದ ಹಿಡಿದು ಹದಿನೇಳು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು two zero four three Syngenta ನೋಡೋದಾದರೆ ಹನ್ನೆರಡು ಸಾವಿರದ ಐದುನೂರಿಂದ ಹಿಡಿದು ಹದಿನೈದು ಸಾವಿರದವರೆಗೂ ಮಾರಾಟ ಆಗಿದೆ. ನೋಡಿ, two zero four three Syngenta ಹದಿನೈದು ಸಾವಿರ ಗುಂಟೂರು ಮಾರ್ಕೆಟಲ್ಲಾದರೆ ಬ್ಯಾಡಗಿ ಮಾರ್ಕೆಟಲ್ಲಿ ಹದಿನೈದು ಸಾವಿರದ ಐದುನೂರು, ಅಂದರೆ ಐನೂರು ರೂಪಾಯಿ ಬ್ಯಾಡಗಿ ಮಾರ್ಕೆಟಲ್ಲಿ ಜಾಸ್ತಿ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ, ಓಕೆನಾ. ಇನ್ನು ಬುಲೆಟ್ ಮತ್ತು ಬಂಗಾರಂ ನೋಡೋದಾದರೆ ಗುಂಟೂರು ಮಾರ್ಕೆಟಲ್ಲಿ ಈ ಎರಡು ಕಾಯಿಗಳು ಬಂದ್ಬಿಟ್ಟು ಹನ್ನೆರಡು ಸಾವಿರದಿಂದ ಹಿಡಿದು ಹದಿನೈದು ಸಾವಿರದಂಗೆ ಮಾರಾಟ ಆಗಿದೆ. ಬುಲೆಟ್ ಕಾಯಿ ಮತ್ತು ಬಂಗಾರಂ ಸೀಡ್ಸ್ ಅಂತ ಹೇಳ್ತೀವಲ್ಲ, ಅವು ಹನ್ನೆರಡು ಸಾವಿರದಿಂದ ಹಿಡಿದು ಹದಿನೈದು ಸಾವಿರದಂಗೆ ಮಾರಾಟ ಆಗಿದ್ದಾವೆ, ಓಕೆನಾ. ಇನ್ನು ಕೊನೆಯದಾಗಿ ನೋಡೋದಾದರೆ ಗುಂಟೂರು ಮಾರ್ಕೆಟಲ್ಲಿ double five three one seeds ಬಂದ್ಬಿಟ್ಟು ಹನ್ನೆರಡು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದ್ದಾವೆ. ನೋಡಿ, ಹನ್ನೆರಡು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರದ ಐದುನೂರಂಗೆ ಮಾರಾಟ ಆದರೆ ಬ್ಯಾಡಗಿ ಮಾರ್ಕೆಟಲ್ಲೂ ಕೂಡ ಅದೇ ರೀತಿ ಹದಿಮೂರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ, ಓಕೆನಾ. ಸೊ ಇನ್ನು ಯಾವ ರೀತಿ ರೇಟ್ ಜಾಸ್ತಿ ಆಗುತ್ತೋ ಅನ್ನೋದಾದರೆ ಯಾವ ಥರ ಮಾರ್ಕೆಟಲ್ಲಿ ಕಾಯಿಗಳು ಕಡಿಮೆ ಆಗ್ತಾ ಹೋಗ್ತವೆ, ಯಾವ ಕಾಯಿಗಳು ಮಾರಾಟ ಕಡಿಮೆ ಆಗಂದರೆ ಯಾವ ಕಾಯಿಗಳು ಮಾರ್ಕೆಟಲ್ಲಿ ಕಡಿಮೆ ಆಗ್ತವೋ ಆ ಕಾಯಿಗಳ ಬೆಲೆ ಈಗ ಹೊಸ ಕಾಯಿಗಳ ಬೆಲೆ ರೇಟ್ ಜಾಸ್ತಿ ಆಗ್ತಾ ಹೋಗ್ತದೆ. ಸೊ ಈಗ ರೇಟ್ ಜಾಸ್ತಿ ಆಗ್ಬೇಕಂದ್ರೆ ಎ ಸಿ ಕಾಯಿ ಖಾಲಿ ಆದಂಗೆಲ್ಲ ಖಾಲಿ ಆದಂಗೆಲ್ಲ ನಾವು ಈಗ ಬೆಳೀತಕ್ಕಂಥ ಹೊಸ ಕಾಯಿಗೆ ರೇಟು ಬಂದೇ ಬರುತ್ತೆ, ಓಕೆನಾ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.